Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಏಳು. ಸ್ವಯಂನ ಶ್ರೇಷ್ಠ ಸ್ವಮಾನದ ನಶೆಯಲ್ಲಿ ಸ್ಥಿತಾಗಿ ಅಸಂಭವವನ್ನು ಸಂಭವ ಮಾಡುತ್ತಾ ನಿಶ್ಚಿಂತ ಚಕ್ರವರ್ತಿಗಳಾಗಿ ಇಂದು ಬಾಪ್ದಾದ ತಮ್ಮ ನಾಲ್ಕೂ ಕಡೆ ಇರುವಂತಹ ಶ್ರೇಷ್ಠ ಸ್ವಮಾನಧಾರಿ ವಿಶೇಷ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಂದು ಮಗುವಿನ ಸ್ವಮಾನ ಎಷ್ಟು ವಿಶೇಷ ಆಗಿದೆ ಅಂದರೆ ವಿಶ್ವದಲ್ಲಿ ಬೇರೆ ಯಾವ ಆತ್ಮರ ಸ್ವಮಾನವು ಇಷ್ಟೊಂದು ವಿಶೇಷ ಆಗಿರಲು ಸಾಧ್ಯ ಇಲ್ಲ. ನೀವೆಲ್ಲರೂ ವಿಶ್ವದ ಆತ್ಮರಿಗೆ ಪೂರ್ವಜರೂ ಕೂಡ ಆಗಿದ್ದೀರಾ ಮತ್ತು ಪೂಜ್ಯರೂ ಕೂಡ ಆಗಿದ್ದೀರಾ. ಸಂಪೂರ್ಣ ಸೃಷ್ಟಿ ಅನ್ನುವ ಈ ವೃಕ್ಷದ ಬೇರಿನಲ್ಲಿ ನೀವು ಆಧಾರ ಮೂರ್ತಿಯಾಗಿದ್ದೀರಾ. ಇಡೀ ವಿಶ್ವಕ್ಕೆ ಪೂರ್ವಜರು ಅಂದರೆ ಪರಮಾತ್ಮ ತಂದೆಯ ಮೊದಲನೇ ರಚನೆ ನೀವಾಗಿದ್ದೀರಾ. ಬಾಪ್ದಾದ ಪ್ರತಿಯೊಂದು ಮಗುವಿನ ವಿಶೇಷತೆಯನ್ನು ನೋಡಿ ಖುಷಿ ಪಡುತ್ತಾರೆ. ಬಲೆ ನೀವು ಸಣ್ಣ ಮಗು ಆಗಿರಬಹುದು ಅಥವಾ ವೃದ್ಧ ಮಾತೆಯರಾಗಿರಬಹುದು ಅಥವಾ ಪ್ರವೃತ್ತಿಯಲ್ಲಿ ಇರುವಂತವರಾಗಿರಬಹುದು, ಪ್ರತಿಯೊಬ್ಬರಲ್ಲೂ ಬೇರೆ ಬೇರೆ ವಿಶೇಷತೆಯೇ ಇದೆ. ವರ್ತಮಾನ ಸಮಯದಲ್ಲಿ ಬಹಳ ದೊಡ್ಡ ದೊಡ್ಡ ವಿಜ್ಞಾನಿಗಳು ಜಗತ್ತಿನಲ್ಲಿ ಇದ್ದಾರೆ. ಜಗತ್ತಿನವರ ಲೆಕ್ಕದಲ್ಲಿ ಆ ವಿಜ್ಞಾನಿಗಳು ಬಹಳ ವಿಶೇಷ ಆಗಿದ್ದಾರೆ. ಏಕೆಂದರೆ ಆ ವಿಜ್ಞಾನಿಗಳು ಪ್ರಕೃತಿ ಜೀತರಾಗಿದ್ದಾರೆ, ಚಂದ್ರಲೋಕಕ್ಕೆ ಹೋಗಿ ತಲುಪಿದ್ದಾರೆ. ಆದರೆ ಆ ವಿಜ್ಞಾನಿಗಳಿಗೆ ಇಷ್ಟು ಸಣ್ಣ ಜ್ಯೋತಿ ಸ್ವರೂಪದಲ್ಲಿರುವ ಆತ್ಮವನ್ನು ಗುರುತಿಸಲು ಸಾಧ್ಯ ಆಗಿಲ್ಲ. ಆದರೆ ಈ ಜ್ಞಾನ ಮಾರ್ಗದ ಒಂದು ಸಣ್ಣ ಮಗುವಿಗೂ ಕೂಡ ನಾನು ಆತ್ಮ ಆಗಿದ್ದೇನೆ, ನಾನು ಜ್ಯೋತಿರ್ಬಿಂದು ಆಗಿದ್ದೇನೆ ಅನ್ನುವುದು ಗೊತ್ತಿದೆ. ಇಲ್ಲಿ ಮಕ್ಕಳು ನಶೆಯಿಂದ ಹೇಳುತ್ತಾರೆ ನಾನು ಆತ್ಮ ಆಗಿದ್ದೇನೆ ಎಂದು. ಬಲೆ ಜಗತ್ತಿನಲ್ಲಿ ಯಾರು ಎಷ್ಟು ದೊಡ್ಡ ಮಹಾತ್ಮ ಬೇಕಾದರೂ ಆಗಿರಬಹುದು ಮತ್ತು ನೀವು ಬ್ರಾಹ್ಮಣ ಮಾತೆಯರಾಗಿದ್ದೀರಾ. ಮಾತೆಯರಾದ ನೀವು ನಶೆಯಿಂದ ಹೇಳುತ್ತೀರಾ ನಾನು ಪರಮಾತ್ಮ ತಂದೆಯನ್ನು ಪಡೆದುಕೊಂಡಿದ್ದೇನೆ ಎಂದು. ಪರಮಾತ್ಮ ತಂದೆಯನ್ನು ನೀವು ಪಡೆದುಕೊಂಡಿದ್ದೀರಾ ತಾನೆ? ಮತ್ತು ಮಹಾತ್ಮರು ಏನೆಂದು ಹೇಳುತ್ತಾರೆ? ಮಹಾತ್ಮರು ಹೇಳುತ್ತಾರೆ ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳುವುದು ಬಹಳ ಕಷ್ಟ ಎಂದು. ಪ್ರವೃತ್ತಿಯವರು ಚಾಲೆಂಜ್ ಅನ್ನು ಮಾಡುತ್ತಾರೆ. ನಾವೆಲ್ಲರೂ ಪ್ರವೃತ್ತಿಯಲ್ಲಿ ಇದ್ದರೂ ಕೂಡ, ಪತಿ ಪತ್ನಿ ಜೊತೆಗಿದ್ದರೂ ಕೂಡ ಪವಿತ್ರರಾಗಿ ಇರುತ್ತೇವೆ. ಏಕೆಂದರೆ ನಮ್ಮ ಮಧ್ಯದಲ್ಲಿ ಪರಮಾತ್ಮ ತಂದೆ ಇದ್ದಾರೆ. ಆದ್ದರಿಂದ ಪತಿ ಪತ್ನಿ ಜೊತೆಗಿದ್ದರೂ ಕೂಡ ಸಹಜವಾಗಿ ನಾವು ಪವಿತ್ರ ಆಗಿರಲು ಸಾಧ್ಯ ಎಂದು. ಏಕೆಂದರೆ ಪವಿತ್ರತೆ ನಮ್ಮ ಸ್ವಧರ್ಮ ಆಗಿದೆ. ಪರಧರ್ಮದಲ್ಲಿ ಸ್ಥಿತ ಆಗುವುದು ಕಷ್ಟ ಆಗುತ್ತದೆ, ಸ್ವಧರ್ಮದಲ್ಲಿ ಸ್ಥಿತ ಆಗುವುದು ಸಹಜ ಆಗಿದೆ.
ಮತ್ತು ಜಗತ್ತಿನಲ್ಲಿರುವ ವ್ಯಕ್ತಿಗಳು ಏನೆಂದು ಹೇಳುತ್ತಾರೆ? ಜಗತ್ತಿನಲ್ಲಿರುವ ವ್ಯಕ್ತಿಗಳು ಬೆಂಕಿ ಮತ್ತು ಕರ್ಪೂರ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ಬೆಂಕಿ ಕರ್ಪೂರ ಒಟ್ಟಿಗೆ ಇದ್ದರೆ ಅಲ್ಲಿ ಬೆಂಕಿ ಹತ್ತುತ್ತದೆ ಎಂದು ಹೇಳುತ್ತಾರೆ. ಅಂದರೆ ಜಗತ್ತಿನ ಜನ ಹೇಳುತ್ತಾರೆ ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗಿ ಇರುವುದು ಬಹಳ ಕಷ್ಟ ಎಂದು. ಮತ್ತು ನೀವೆಲ್ಲರೂ ಏನೆಂದು ಹೇಳುತ್ತೀರಾ? ಪತಿ ಪತ್ನಿ ಒಟ್ಟಿಗೆ ಇದ್ದರೂ ಕೂಡ ಪವಿತ್ರರಾಗಿ ಇರುವುದು ಬಹಳ ಸಹಜ ಎಂದು ನೀವು ಹೇಳುತ್ತೀರಾ. ನಿಮ್ಮೆಲ್ಲರ ಆದಿಯ ಸಮಯದಲ್ಲಿ ಒಂದು ಗೀತೆ ಇತ್ತು. ಎಷ್ಟು ದೊಡ್ಡ ದೊಡ್ಡ ಶೇಟ್ಗಳಿದ್ದಾರೆ, ಸ್ವಾಮಿಗಳಿದ್ದಾರೆ, ಆದರೆ ಅವರೊಬ್ಬರೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಸಣ್ಣದಾದ ಬಿಂದು ರೂಪದಲ್ಲಿರುವ ಆತ್ಮವನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು. ಆದರೆ ಮಕ್ಕಳಾದ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ, ಪರಮಾತ್ಮ ತಂದೆಯನ್ನು ಪಡೆದುಕೊಂಡಿದ್ದೀರಾ. ಅಂದ ಮೇಲೆ ನೀವೀಗ ಎಷ್ಟೊಂದು ನಿಶ್ಚಯ ಮತ್ತು ನಶೆಯಿಂದ ಹೇಳುತ್ತೀರಾ, ಅಸಂಭವ ಕೂಡ ಸಂಭವ ಆಗಿದೆ ಎಂದು. ಅಂದರೆ ತಂದೆಯನ್ನು ಪಡೆದುಕೊಳ್ಳುವುದು ಸಹಜವಾಗಿ ಸಂಭವ ಆಗಿದೆ ಎಂದು ಹೇಳುತ್ತೀರಾ. ಬಾಪ್ದಾದ ಪ್ರತಿಯೊಂದು ಮಗುವನ್ನು ವಿಜಯೀ ರತ್ನದ ರೂಪದಲ್ಲಿ ನೋಡಿ ಹರ್ಷಿತರಾಗುತ್ತಾರೆ. ಏಕೆಂದರೆ ಸಾಹಸ ಮಕ್ಕಳದ್ದು, ಸಹಯೋಗ ಪರಮಾತ್ಮ ತಂದೆಯದ್ದು. ಆದ್ದರಿಂದ ಜಗತ್ತಿನ ಜನ ಯಾವ ಮಾತು ಅಸಂಭವ ಎಂದು ತಿಳಿದುಕೊಂಡಿದ್ದಾರೋ ಆ ಮಾತು ನಿಮಗೋಸ್ಕರ ಬಹಳ ಸಹಜ ಆಗಿದೆ ಮತ್ತು ಸಹಜವಾಗಿ ಸಂಭವ ಆಗಿಬಿಟ್ಟಿದೆ. ನಿಮ್ಮೆಲ್ಲರಿಗೂ ನಶೆ ಇದೆ, ನಾವು ಪರಮಾತ್ಮ ತಂದೆಗೆ ಡೈರೆಕ್ಟ್ ಆಗಿ ಮಕ್ಕಳಾಗಿದ್ದೇವೆ ಎಂದು. ನಾನು ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ನಶೆಯ ಕಾರಣ, ನಿಶ್ಚಯದ ಕಾರಣ, ಪರಮಾತ್ಮ ತಂದೆಗೆ ನೀವು ಮಕ್ಕಳಾಗಿರುವ ಕಾರಣ ನೀವು ಮಾಯೆಯಿಂದ ಸುರಕ್ಷಿತರಾಗಿದ್ದೀರಾ. ಪರಮಾತ್ಮ ತಂದೆಗೆ ಮಗು ಆಗುವುದು ಅಂದರೆ ಸಹಜವಾಗಿ ಸುರಕ್ಷಿತರಾಗಿ ಬಿಡುವುದು. ಅಂದ ಮೇಲೆ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಎಲ್ಲಾ ವಿಘ್ನಗಳಿಂದ ಸುರಕ್ಷಿತರಾಗಿದ್ದೀರಾ, ಎಲ್ಲಾ ಸಮಸ್ಯೆಯಿಂದ ಸುರಕ್ಷಿತರಾಗಿದ್ದೀರಾ. ಅಂದ ಮೇಲೆ ಸ್ವಯಂನ ಇಷ್ಟೊಂದು ಶ್ರೇಷ್ಠ ಸ್ವಮಾನದ ಬಗ್ಗೆ ನಿಮಗೆ ಗೊತ್ತಿದೆ ತಾನೆ? ಮಾಯೆಯಿಂದ ಸುರಕ್ಷಿತರಾಗಿ ಇರುವುದು ಏಕೆ ಸಹಜ ಆಗಿದೆ? ಏಕೆಂದರೆ ನೀವು ಶಾಂತಿಯ ಶಕ್ತಿಯ ಮೂಲಕ ಪರಿವರ್ತನೆಯ ಶಕ್ತಿಯನ್ನು ಕಾರ್ಯದಲ್ಲಿ ಬಳಸುತ್ತೀರಾ, ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡುತ್ತೀರಾ. ಮಾಯೆ ಎಷ್ಟೊಂದು ಸಮಸ್ಯೆಯ ರೂಪದಲ್ಲಿ ಬರುತ್ತದೆ, ಆದರೆ ನೀವು ಪರಿವರ್ತನೆಯ ಶಕ್ತಿಯ ಮೂಲಕ, ಶಾಂತಿಯ ಶಕ್ತಿಯ ಮೂಲಕ ಸಮಸ್ಯೆಯನ್ನು ಸಮಾಧಾನ ಸ್ವರೂಪದಲ್ಲಿ ಪರಿವರ್ತನೆ ಮಾಡುತ್ತೀರಾ, ಕಾರಣವನ್ನು ನಿವಾರಣೆಯ ರೂಪದಲ್ಲಿ ಪರಿವರ್ತನೆ ಮಾಡುತ್ತೀರಾ. ಅಂದ ಮೇಲೆ ನಿಮ್ಮಲ್ಲಿ ಇಷ್ಟೊಂದು ಶಕ್ತಿ ಇದೆ ತಾನೆ? ನೀವೀಗ ಅನ್ಯರಿಗೆ ಕೋರ್ಸ್ ಅನ್ನು ಕೊಡುತ್ತೀರಾ ತಾನೆ? ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವಂತಹ ವಿಧಿಯನ್ನು ಎಲ್ಲರಿಗೂ ಕಲಿಸುತ್ತೀರಾ. ಈ ಪರಿವರ್ತನೆಯ ಶಕ್ತಿ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯ ರೂಪದಲ್ಲಿ ನಮಗೆ ಸಿಕ್ಕಿದೆ.
ಕೇವಲ ಒಂದು ಶಕ್ತಿಯಷ್ಟೇ ನಮಗೆ ಸಿಕ್ಕಿಲ್ಲ, ಸರ್ವ ಶಕ್ತಿಗಳು ಪರಮಾತ್ಮ ತಂದೆಯ ಆಸ್ತಿಯ ರೂಪದಲ್ಲಿ ಸಿಕ್ಕಿದೆ. ಆದ್ದರಿಂದ ಬಾಪ್ದಾದ ಪ್ರತಿದಿನ ಹೇಳುತ್ತಾರೆ, ಪ್ರತಿದಿನ ನೀವು ಮುರುಳಿಯನ್ನು ಕೇಳುತ್ತೀರ ತಾನೆ? ಅಂದ ಮೇಲೆ ಪ್ರತಿದಿನ ಬಾಪ್ದಾದ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಎಂದು. ತಂದೆಯ ನೆನಪು ಏಕೆ ಸಹಜವಾಗಿ ಬರುತ್ತದೆ? ಯಾವಾಗ ತಂದೆಯ ಮೂಲಕ ಆಸ್ತಿ ಪ್ರಾಪ್ತಿಯಾಗುತ್ತಿದೆ ಅನ್ನುವುದನ್ನು ನೆನಪು ಮಾಡಿಕೊಳ್ಳುತ್ತೀರೋ, ಪ್ರಾಪ್ತಿಯ ಕಾರಣ ಆಗ ಸಹಜವಾಗಿ ತಂದೆಯ ನೆನಪು ಬರುತ್ತದೆ. ಪ್ರತಿಯೊಂದು ಮಗುವಿಗೂ ಇದೇ ಆತ್ಮಿಕ ನಶೆ ಇದೆ. ಮನಸ್ಸಿನಿಂದ ನೀವು ಇದೇ ಗೀತೆಯನ್ನು ಹಾಡುತ್ತೀರಾ, ನಾನು ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡು ಆಯಿತು ಎಂದು. ಈಗ ಎಲ್ಲರ ಮನಸ್ಸಿನಲ್ಲೂ ಸ್ವತಃ ಇದೇ ಗೀತೆ ಮೊಳಗುತ್ತಿರುತ್ತದೆ. ಎಲ್ಲರಿಗೂ ನಶೆ ಇದೆ ತಾನೆ? ಎಷ್ಟು ಜಾಸ್ತಿ ಸಮಯ ನಶೆಯಲ್ಲಿ ಇರುತ್ತೀರೋ ನಶೆಯ ಸಂಕೇತವೇ ಆಗಿದೆ. ಯಾರಿಗೆ ನಶೆ ಇರುತ್ತದೆಯೋ ಅವರು ನಿಶ್ಚಿಂತರಾಗಿ ಇರುತ್ತಾರೆ. ಅಂದರೆ ನಾನು ಏನನ್ನು ಪಡೆದುಕೊಳ್ಳಬೇಕಿತ್ತು ಅದನ್ನು ಪಡೆದುಕೊಂಡಾಯಿತು ಅನ್ನುವ ನಶೆ ಇದ್ದಾಗ ನೀವು ನಿಶ್ಚಿಂತರಾಗಿ ಇರುತ್ತೀರಾ. ಒಂದು ವೇಳೆ ಯಾವುದಾದರೂ ಸಂಕಲ್ಪ, ಮಾತು ಅಥವಾ ಸಂಬಂಧ ಸಂಪರ್ಕದಲ್ಲಿ ಯಾವುದೇ ಪ್ರಕಾರದ ಚಿಂತೆ ಇದ್ದರೆ ಅಲ್ಲಿ ನಶೆ ಇರುವುದಿಲ್ಲ. ಬಾಪ್ದಾದ ನಮ್ಮನ್ನು ನಿಶ್ಚಿಂತ ಚಕ್ರವರ್ತಿಯನ್ನಾಗಿ ಮಾಡಿದ್ದಾರೆ. ನೀವೀಗ ಹೇಳಿ, ನೀವೆಲ್ಲರೂ ನಿಶ್ಚಿಂತ ಚಕ್ರವರ್ತಿಯಾಗಿದ್ದೀರಾ ತಾನೆ? ನಿಶ್ಚಿಂತ ಚಕ್ರವರ್ತಿಯಾಗಿದ್ದರೆ ಕೈಯನ್ನು ಎತ್ತಿ. ಯಾರೆಲ್ಲ ನಿಶ್ಚಿಂತ ಚಕ್ರವರ್ತಿಯಾಗಿದ್ದೀರೋ ಅವರು ಕೈಯನ್ನು ಎತ್ತಿ. ನಿಶ್ಚಿಂತರಾಗಿದ್ದೀರಾ ತಾನೆ? ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಚಿಂತೆ ನಡೆಯುತ್ತದೆಯೇನು? ಕೆಲವೊಮ್ಮೆ ಕೆಲವೊಮ್ಮೆ ಮನಸ್ಸಿನಲ್ಲಿ ಚಿಂತೆ ಉತ್ಪನ್ನ ಆಗುತ್ತದೆಯೇನು? ಒಳ್ಳೆಯದು. ನಿಮ್ಮ ತಂದೆ ಸ್ವಯಂ ನಿಶ್ಚಿಂತ ಆಗಿದ್ದಾರೆ ಅಂದ ಮೇಲೆ ಮಕ್ಕಳಾದ ನಿಮಗೆ ಯಾವ ಮಾತಿನ ಚಿಂತೆ? ನಿಮ್ಮ ತಂದೆಯಾದ ಪರಮಾತ್ಮ ತಂದೆ ಸ್ವಯಂ ನಿಶ್ಚಿಂತ ಆಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಯ ಮಕ್ಕಳಿಗೆ ಯಾವ ಮಾತಿನ ಚಿಂತೆ? ಯಾವ ಮಾತಿನ ಚಿಂತೆಯೂ ಇಲ್ಲ. ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ, ಯಾವುದೇ ಪ್ರಕಾರದ ಚಿಂತೆ ಅಥವಾ ಯಾವುದೇ ಪ್ರಕಾರದ ಹೊರೆ ನಿಮ್ಮ ಜೀವನದಲ್ಲಿ ಇದ್ದರೆ ಅದನ್ನು ಬಾಪ್ತಾದರವರಿಗೆ ಕೊಟ್ಟು ಬಿಡಿ. ಪರಮಾತ್ಮ ತಂದೆ ಸಾಗರ ಆಗಿದ್ದಾರೆ. ನೀವು ತಂದೆಗೆ ಹೊರೆಯನ್ನು ಕೊಟ್ಟಾಗ ನಿಮ್ಮ ಹೊರೆ ಸಂಪೂರ್ಣವಾಗಿ ಸಾಗರ ಆದಂತಹ ತಂದೆಯಲ್ಲಿ ಸಮಾವೇಶ ಆಗಿಬಿಡುತ್ತದೆ. ಕೆಲವೊಮ್ಮೆ ಬಾಪ್ದಾದ ಮಕ್ಕಳ ಒಂದು ಗೀತೆಯನ್ನು ಕೇಳಿ ಮುಗುಳ್ನಗುತ್ತಿರುತ್ತಾರೆ. ಅದು ಯಾವ ಗೀತೆಯಾಗಿದೆ ಎಂದು ನಿಮಗೆ ಗೊತ್ತಿದೆಯೇನು? ಏನನ್ನು ಮಾಡಲಿ, ಹೇಗೆ ಮಾಡಲಿ ಎಂದು ಮಕ್ಕಳು ಕೆಲವೊಮ್ಮೆ ಕೆಲವೊಮ್ಮೆ ಗೀತೆಯನ್ನು ಹಾಡುತ್ತಿರುತ್ತಾರೆ. ಬಾಪ್ದಾದ ಆ ಗೀತೆಯನ್ನು ಕೇಳಿಸಿಕೊಳ್ಳುತ್ತಿರುತ್ತಾರೆ. ಆದರೆ ಬಾಪ್ದಾದ ಎಲ್ಲಾ ಮಕ್ಕಳಿಗೂ ಇದೇ ಮಾತನ್ನೇ ತಿಳಿಸುತ್ತಾರೆ. ಹೇ ಮಧುರ ಮಕ್ಕಳೇ, ಮುದ್ದಿನ ಮಕ್ಕಳೇ, ಸಾಕ್ಷಿ ದೃಷ್ಟಿಯ ಸ್ಥಿತಿ ಅನ್ನುವ ಸೀಟ್ನಲ್ಲಿ ಸೆಟ್ಟಾಗಿ ಮತ್ತು ಸೀಟ್ನಲ್ಲಿ ಸೆಟ್ಟಾಗಿ ಆಟವನ್ನು ನೋಡಿ. ಆಗ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ. ವಾಹ್, ತ್ರಿಕಾಲದರ್ಶಿ ಸ್ಥಿತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಸೀಟ್ನಿಂದ ನೀವು ಕೆಳಗಡೆ ಬರುತ್ತೀರಾ. ಆದ್ದರಿಂದ ನೀವು ಅಪ್ಸೆಟ್ ಆಗುತ್ತೀರಾ, ಅಂದರೆ ಬೇಸರಕ್ಕೊಳಗಾಗುತ್ತೀರಾ. ಸೀಟಲ್ಲಿ ಸೆಟ್ಟಾಗಿ ಇರಿ, ಆಗ ಎಂದೂ ಬೇಸರಕ್ಕೊಳಗಾಗುವುದಿಲ್ಲ. ಯಾವೊಂದು ಮೂರು ಮಾತು ಮಕ್ಕಳಿಗೆ ತೊಂದರೆಯನ್ನು ಕೊಡುತ್ತದೆ? ಯಾವೊಂದು ಮೂರು ಮಾತು ನಿಮಗೆ ಕಾಟವನ್ನು ಕೊಡುತ್ತದೆ?
ಒಂದನೆಯ ಮಾತಾಗಿದೆ ಚಂಚಲ ಮನಸ್ಸು, ಎರಡನೆಯ ಮಾತಾಗಿದೆ ಅಲೆದಾಡುತ್ತಿರುವ ಬುದ್ಧಿ, ಮೂರನೇ ಮಾತಾಗಿದೆ ಹಳೆಯ ಸಂಸ್ಕಾರ. ಮಕ್ಕಳ ಒಂದು ಮಾತನ್ನು ಕೇಳಿ ಬಾಪ್ತಾದರವರಿಗೆ ನಗು ಬರುತ್ತದೆ. ಅದು ಯಾವ ಮಾತಾಗಿದೆ ಎಂದು ನಿಮಗೆ ಗೊತ್ತಿದೆ ತಾನೆ? ನೀವೆಲ್ಲರೂ ಬಾಬಾರವರಿಗೆ ಏನೆಂದು ಹೇಳುತ್ತೀರಾ? ಬಾಬಾ, ಇದು ನನ್ನ ಹಳೆಯ ಸಂಸ್ಕಾರ ಆಗಿದೆ ಎಂದು ಹೇಳುತ್ತೀರಾ. ನಿಮ್ಮ ಮಾತನ್ನು ಕೇಳಿ ಬಾಪ್ದಾದಾ ಮುಗುಳ್ನಗುತ್ತಾರೆ. ನೀವು ಸ್ವಯಂ ಹೇಳುತ್ತಿದ್ದೀರಾ ನನ್ನ ಸಂಸ್ಕಾರ ಎಂದು. ಅಂದ ಮೇಲೆ ನೀವು ಆ ಹಳೆಯ ಸಂಸ್ಕಾರವನ್ನು ನಿಮ್ಮ ಸಂಸ್ಕಾರವನ್ನಾಗಿ ಮಾಡಿಕೊಂಡಿದ್ದೀರಾ. ಅಂದ ಮೇಲೆ ನನ್ನದರ ಮೇಲೆ ಅಧಿಕಾರ ಇರುತ್ತದೆ ತಾನೆ? ಹಳೆಯ ಸಂಸ್ಕಾರವನ್ನು ನಿಮ್ಮದನ್ನಾಗಿ ಮಾಡಿಕೊಂಡಿದ್ದೀರಾ. ಅಂದ ಮೇಲೆ ನನ್ನದು ಅನ್ನುವಂತಹ ವಸ್ತು ಮನಸ್ಸಿನಲ್ಲಿ ಸ್ಥಾನವನ್ನು ತೆಗೆದುಕೊಳ್ಳುತ್ತದೆ. ಅಂದ ಮೇಲೆ ಬ್ರಾಹ್ಮಣ ಆತ್ಮರಾದ ನೀವು ನನ್ನ ಸಂಸ್ಕಾರ ಎಂದು ಹೇಳಬಹುದೇನು? ನನ್ನದು ನನ್ನದು ಎಂದು ಹೇಳುತ್ತೀರಾ. ಆದ್ದರಿಂದ ನನ್ನದು ಅನ್ನುವಂಥದ್ದು ಜಾಗವನ್ನು ತೆಗೆದುಕೊಂಡಿದೆ. ಬ್ರಾಹ್ಮಣರಾದ ನೀವು ಇದು ನನ್ನ ಸಂಸ್ಕಾರ ಎಂದು ಹೇಳಲು ಸಾಧ್ಯ ಇಲ್ಲ. ಇದು ನಿಮ್ಮ ಹಿಂದಿನ ಜೀವನದ ಸಂಸ್ಕಾರ ಆಗಿದೆ, ಶೂದ್ರ ಜೀವನದ ಸಂಸ್ಕಾರ ಆಗಿದೆ. ಇದು ಬ್ರಾಹ್ಮಣ ಜೀವನದ ಸಂಸ್ಕಾರ ಅಲ್ಲ. ಅಂದ ಮೇಲೆ ಹಳೆಯ ಸಂಸ್ಕಾರಕ್ಕೆ ನನ್ನದು ನನ್ನದು ಎಂದು ಹೇಳುತ್ತೀರಾ. ಆದ್ದರಿಂದ ನನ್ನದು ಅನ್ನುವಂಥದ್ದು ಅಧಿಕಾರದಿಂದ ನಿಮ್ಮ ಮನಸ್ಸಿನಲ್ಲಿ ಕುಳಿತುಕೊಂಡಿದೆ. ಬ್ರಾಹ್ಮಣ ಜೀವನದ ಶ್ರೇಷ್ಠ ಸಂಸ್ಕಾರದ ಬಗ್ಗೆ ನಿಮಗೆ ಗೊತ್ತಿದೆ ತಾನೆ? ಮತ್ತು ಯಾವ ಸಂಸ್ಕಾರಕ್ಕೆ ನೀವು ಹಳೆಯ ಸಂಸ್ಕಾರ ಎಂದು ಕರೆಯುತ್ತೀರೋ ಅದು ನಿಮ್ಮ ಹಳೆಯ ಸಂಸ್ಕಾರ ಅಲ್ಲ. ಶ್ರೇಷ್ಠ ಆತ್ಮರ ಅತಿ ಹಳೆಯ ಸಂಸ್ಕಾರ ಅಂದರೆ ಅನಾದಿಯ ಸಂಸ್ಕಾರ ಮತ್ತು ಆದಿಯ ಸಂಸ್ಕಾರ ಆಗಿದೆ. ದ್ವಾಪರ ಯುಗದ ಮಧ್ಯದ ಸಂಸ್ಕಾರ ಈ ರಾವಣನ ಸಂಸ್ಕಾರ ಆಗಿದೆ. ಅಂದ ಮೇಲೆ ಈ ಮಧ್ಯದ ಸಂಸ್ಕಾರವನ್ನು ಪರಮಾತ್ಮ ತಂದೆಯ ಸಹಯೋಗದಿಂದ ಸಮಾಪ್ತಿ ಮಾಡಿಕೊಳ್ಳಬೇಕು. ತಂದೆಯ ಸಹಯೋಗದಿಂದ ಹಳೆಯ ಸಂಸ್ಕಾರವನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಏನೂ ಕಷ್ಟದ ಮಾತಲ್ಲ. ಆದರೆ ಏನಾಗುತ್ತದೆ? ಪರಮಾತ್ಮ ತಂದೆ ಸದಾ ಮಕ್ಕಳ ಜೊತೆಗೆ ಕಂಬೈಂಡ್ ಆಗಿದ್ದಾರೆ. ಪರಮಾತ್ಮ ತಂದೆ ನನ್ನ ಜೊತೆಗೆ ಕಂಬೈಂಡ್ ಆಗಿದ್ದಾರೆ ಎಂದು ತಿಳಿದುಕೊಂಡು ತಂದೆಯ ಮೂಲಕ ಸಹಯೋಗವನ್ನು ಪಡೆದುಕೊಳ್ಳುವುದಿಲ್ಲ. ಕಂಬೈಂಡ್ ಅನ್ನುವ ಶಬ್ದದ ಅರ್ಥವೇ ಆಗಿದೆ ಸಮಯಕ್ಕೆ ಸರಿಯಾಗಿ ಸಹಯೋಗವನ್ನು ನೀಡುವುದು. ತಂದೆ ಸಮಯಕ್ಕೆ ಸರಿಯಾಗಿ ಸಹಯೋಗವನ್ನು ನೀಡುತ್ತಾರೆ. ಆದರೆ ನೀವು ಸಮಯಕ್ಕೆ ಸರಿಯಾಗಿ ಸಹಯೋಗವನ್ನು ಪಡೆದುಕೊಳ್ಳದೇ ಇರುವ ಕಾರಣ ಮಧ್ಯದ ಸಂಸ್ಕಾರ ಮಹಾನ್ ಆಗಿ ಬಿಡುತ್ತದೆ. ಬಾಪ್ತಾದರವರಿಗೆ ಗೊತ್ತಿದೆ ಎಲ್ಲಾ ಮಕ್ಕಳು ಪರಮಾತ್ಮ ತಂದೆಯ ಪ್ರೀತಿಗೆ ಪಾತ್ರರಾಗಿದ್ದೀರಾ, ಅಧಿಕಾರಿಗಳಾಗಿದ್ದೀರಾ. ಬಾಬಾರವರಿಗೆ ಗೊತ್ತಿದೆ ಮಕ್ಕಳಿಗೆ ತಂದೆಯ ಬಗ್ಗೆ ಪ್ರೀತಿ ಇರುವ ಕಾರಣ ಎಲ್ಲರೂ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಬಲೆ ನೀವು ವಿದೇಶದಿಂದ ಬಂದಿರಬಹುದು ಅಥವಾ ದೇಶದಿಂದ ಬಂದಿರಬಹುದು, ಆದರೆ ಎಲ್ಲರೂ ಪರಮಾತ್ಮನ ಪ್ರೀತಿಯ ಆಕರ್ಷಣೆಗೆ ಆಕರ್ಷಿತರಾಗಿ ನಿಮ್ಮ ಮನೆಗೆ ಬಂದು ತಲುಪಿದ್ದೀರಾ. ಬಾಪ್ತಾದರವರಿಗೆ ಗೊತ್ತಿದೆ ಪ್ರೀತಿಯ ವಿಷಯದಲ್ಲಿ ಮೆಜಾರಿಟಿ ಮಕ್ಕಳು ಪಾಸಾಗಿದ್ದೀರಾ. ವಿದೇಶದಿಂದ ಪ್ರೀತಿಯ ಪ್ಲೈನ್ನಲ್ಲಿ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಈಗ ಹೇಳಿ, ಎಲ್ಲರೂ ಪ್ರೀತಿಯ ಸೂತ್ರದಲ್ಲಿ ಬಂಧಿತಾಗಿ ಮಧುಬನಕ್ಕೆ ಬಂದು ತಲುಪಿದ್ದೀರಾ ತಾನೆ? ಈ ಪರಮಾತ್ಮ ತಂದೆಯ ಪ್ರೀತಿ ಮನಸ್ಸಿಗೆ ಆರಾಮನ್ನು ನೀಡುವಂತಹ ಪ್ರೀತಿಯಾಗಿದೆ. ತಂದೆಯ ಪ್ರೀತಿ ಮನಸ್ಸಿಗೆ ವಿಶ್ರಾಂತಿಯನ್ನು ನೀಡುತ್ತದೆ. ಒಳ್ಳೆಯದು. ಯಾರೆಲ್ಲ ಮೊದಲನೇ ಬಾರಿ ಮಧುಬನಕ್ಕೆ ಬಂದು ತಲುಪಿದ್ದೀರೋ ಅವರೆಲ್ಲರೂ ಕೈಯನ್ನು ಎತ್ತಿ, ಕೈಯನ್ನು ಅಲುಗಾಡಿಸಿ ಬಲೆ ಮಧುಬನಕ್ಕೆ ಬನ್ನಿ. ಈಗ ಬಾಪ್ದಾದ ಏನು ಹೋಂವರ್ಕ್ ಅನ್ನು ಕೊಟ್ಟಿದ್ದರೋ ಆ ಹೋಂವರ್ಕ್ ನಿಮ್ಮೆಲ್ಲರಿಗೂ ನೆನಪಿನಲ್ಲಿ ಇದೆ ತಾನೆ? ಹೋಂವರ್ಕ್ನ ನೆನಪಿದೆ ತಾನೆ? ಬಾಪ್ತಾದರವರ ಬಳಿ ಅನೇಕ ಸ್ಥಾನದ ರಿಸಲ್ಟ್ ಬಂದಿದೆ. ಎಲ್ಲರ ರಿಸಲ್ಟ್ ಬಂದಿಲ್ಲ, ಪರ್ಸೆಂಟೇಜ್ನಲ್ಲಿ ಕೆಲವರ ರಿಸಲ್ಟ್ ಬಂದಿದೆ. ಆದರೆ ಈಗ ಏನನ್ನು ಮಾಡಬೇಕು? ಈಗ ಬಾಪ್ದಾದ ನಿಮ್ಮಿಂದ ಏನನ್ನು ಬಯಸುತ್ತಾರೆ ಅಂದರೆ ಎಲ್ಲರೂ ಪೂಜ್ಯನೀಯ ಆತ್ಮರಾಗಿದ್ದೀರಾ ಅಂದ ಮೇಲೆ ಪೂಜ್ಯನೀಯ ಆತ್ಮರ ವಿಶೇಷ ಲಕ್ಷಣ ಆಶೀರ್ವಾದವನ್ನು ನೀಡುವುದಾಗಿದೆ. ಅಂದ ಮೇಲೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ನೀವೆಲ್ಲರೂ ಪೂಜ್ಯನೀಯ ಆತ್ಮರಾಗಿದ್ದೀರಾ ತಾನೆ? ಅಂದ ಮೇಲೆ ಆಶೀರ್ವಾದವನ್ನು ನೀಡುವುದು ಅಂದರೆ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಅಂಡರ್ಸ್ಟುಡ್ ಆಗಿ ಬಿಡುತ್ತದೆ. ಯಾರು ಆಶೀರ್ವಾದವನ್ನು ಕೊಡುತ್ತಾರೋ ಮತ್ತು ಯಾರಿಗೆ ಆಶೀರ್ವಾದವನ್ನು ಕೊಡುತ್ತಾರೋ ಆಶೀರ್ವಾದವನ್ನು ಪಡೆದುಕೊಂಡಂತವರು ಮನಸ್ಸಿನಿಂದ ಬಾರಿ ಬಾರಿಗೂ ಆಶೀರ್ವಾದವನ್ನು ಕೊಟ್ಟಂತಹ ಆತ್ಮರಿಗೆ ಆಶೀರ್ವಾದವನ್ನೇ ಕೊಡುತ್ತಾರೆ. ಯಾರಿಗೆ ನೀವು ಆಶೀರ್ವಾದವನ್ನು ಕೊಡುತ್ತೀರೋ ಅವರ ಮನಸ್ಸಿನಲ್ಲಿ ಬಾರಿ ಬಾರಿಗೂ ನಿಮ್ಮ ಬಗ್ಗೆ ಆಶೀರ್ವಾದದ ಶಬ್ದವೇ ಉತ್ಪನ್ನ ಆಗುತ್ತದೆ. ಅಂದ ಮೇಲೆ ಹೇ ಪೂಜ್ಯ ಆತ್ಮರೇ, ನಿಮ್ಮ ನಿಜ ಸಂಸ್ಕಾರವೇ ಆಗಿದೆ ಆಶೀರ್ವಾದವನ್ನು ಕೊಡುವುದು. ನಿಮ್ಮ ಅನಾದಿ ಸಂಸ್ಕಾರ ಕೂಡ ಆಶೀರ್ವಾದವನ್ನು ಕೊಡುವುದಾಗಿದೆ. ನಿಮ್ಮ ಜಡಚಿತ್ರ ಕೂಡ ಆಶೀರ್ವಾದವನ್ನು ಕೊಡುತ್ತಿದೆ. ಅಂದ ಮೇಲೆ ಚೈತನ್ಯದಲ್ಲಿ ಪೂಜ್ಯ ಆತ್ಮರಾದ ನಿಮ್ಮ ನಿಜ ಸಂಸ್ಕಾರವೇ ಆಶೀರ್ವಾದವನ್ನು ಕೊಡುವುದಾಗಿದೆ. ಇದಕ್ಕೆ ನನ್ನ ಸಂಸ್ಕಾರ ಎಂದು ಹೇಳಿ, ಆಶೀರ್ವಾದವನ್ನು ಕೊಡುವುದಕ್ಕೆ ನನ್ನ ಸಂಸ್ಕಾರ ಎಂದು ಹೇಳಿ. ಮಧ್ಯದ ದ್ವಾಪರ ಯುಗದ ಸಂಸ್ಕಾರ ಸ್ವಾಭಾವಿಕವಾಗಿ ನಿಮ್ಮ ಸ್ವಭಾವ ಆಗಿಬಿಟ್ಟಿದೆ. ವಾಸ್ತವದಲ್ಲಿ ಆಶೀರ್ವಾದವನ್ನು ನೀಡುವಂತಹ ಸ್ವಭಾವ ಸ್ವಾಭಾವಿಕ ಸ್ವಭಾವ ಆಗಿಬಿಡಬೇಕು. ಯಾವಾಗ ಯಾರಿಗಾದರೂ ಆಶೀರ್ವಾದವನ್ನು ಕೊಡುತ್ತೀರೋ ಆಗ ಆ ಆತ್ಮಕ್ಕೆ ಎಷ್ಟೊಂದು ಖುಷಿಯಾಗುತ್ತದೆ ಮತ್ತು ಆ ಖುಷಿಯ ವಾತಾವರಣ ಎಷ್ಟೊಂದು ಸುಖವನ್ನು ನೀಡುವಂತದ್ದಾಗಿರುತ್ತದೆ. ಅಂದ ಮೇಲೆ ಅಂದ ಮೇಲೆ ಯಾರೆಲ್ಲ ಹೋಂವರ್ಕ್ ಅನ್ನು ಮಾಡಿದ್ದೀರೋ, ಅದರಲ್ಲಿ ಯಾರೆಲ್ಲ ಮಧುಬನಕ್ಕೆ ಬಂದಿದ್ದೀರೋ, ಬಲೆ ನೀವು ಮಧುಬನಕ್ಕೆ ಬಂದಿರಬಹುದು ಅಥವಾ ಬರದೇ ಇರಬಹುದು, ಆದರೆ ಹೋಂವರ್ಕ್ ಅನ್ನು ಮಾಡಿರುವಂತಹ ಎಲ್ಲಾ ಮಕ್ಕಳು ತಂದೆಯ ಸಮ್ಮುಖದಲ್ಲೇ ಇದ್ದೀರಾ. ಅಂದ ಮೇಲೆ ಆ ಎಲ್ಲಾ ಮಕ್ಕಳಿಗೂ ಬಾಪ್ದಾದ ಶುಭಾಶಯವನ್ನು ನೀಡುತ್ತಿದ್ದಾರೆ. ಹೋಂವರ್ಕ್ ಅನ್ನು ಮಾಡಿದ್ದೀರಾ, ಆಶೀರ್ವಾದವನ್ನು ನೀಡುವಂತಹ ಹೋಂವರ್ಕ್ ಅನ್ನು ನೀವೀಗ ಏನು ಮಾಡಿದ್ದೀರೋ ಅದನ್ನು ನಿಮ್ಮ ಸ್ವಾಭಾವಿಕ ಸಂಸ್ಕಾರವನ್ನಾಗಿ ಮಾಡಿಕೊಂಡು ಮುಂದೆ ಕೂಡ ಇದೇ ರೀತಿ ಆಶೀರ್ವಾದವನ್ನು ನೀಡುತ್ತಾ ಇರಿ ಮತ್ತು ಅನ್ಯರ ಮೂಲಕ ಕೂಡ ಇದೇ ಕಾರ್ಯವನ್ನು ಮಾಡಿಸಿ. ಇನ್ನು ಯಾರೆಲ್ಲ ಸ್ವಲ್ಪ ಹೋಂವರ್ಕ್ ಅನ್ನು ಮಾಡಿದ್ದೀರೋ ಅಥವಾ ಹೋಂವರ್ಕ್ ಅನ್ನು ಮಾಡೇ ಇಲ್ಲವೋ ಅವರೆಲ್ಲರಿಗೂ ಕೂಡ ಬಾಪ್ದಾದ ಸದಾ ಪೂಜ್ಯ ಆತ್ಮ ನಾನು ಮತ್ತು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುವಂತಹ ವಿಶೇಷ ಆತ್ಮ ನಾನು ಅನ್ನುವ ಸ್ಮೃತಿಯನ್ನು ಬಾರಿ ಬಾರಿಗೂ ನೆನಪಿನಲ್ಲಿ ಇಟ್ಟುಕೊಂಡು ಅದನ್ನು ಸ್ವರೂಪದಲ್ಲಿ ತನ್ನಿ ಎಂದು ಹೇಳುತ್ತಿದ್ದಾರೆ. ಏಕೆಂದರೆ ಪ್ರತಿಯೊಬ್ಬರನ್ನು ಯಾವಾಗ ತಂದೆ ಕೇಳುತ್ತಾರೋ, ನೀವು ಏನಾಗಲು ಬಯಸುತ್ತೀರಾ ಎಂದು, ನೀವು ಯಾವ ಪದವಿಯನ್ನು ಪಡೆದುಕೊಳ್ಳಲು ಬಯಸುತ್ತೀರಾ ಎಂದು ಪ್ರತಿಯೊಂದು ಮಗುವನ್ನು ತಂದೆ ಕೇಳಿದಾಗ ನೀವೆಲ್ಲರೂ ಹೇಳುತ್ತೀರಾ, ನಾವು ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೇವೆ ಎಂದು, ರಾಮ ಸೀತೆ ಆಗುತ್ತೇವೆ ಎಂದು ಯಾರೂ ಕೈಯನ್ನು ಎತ್ತುವುದಿಲ್ಲ. ಅಂದ ಮೇಲೆ ಲಕ್ಷ್ಮಿ ಅಥವಾ ನಾರಾಯಣ ಆಗುವುದೇ ನಿಮ್ಮ ಗುರಿಯಾಗಿದೆ. ಹದಿನಾರು ಕಲಾ ಸಂಪೂರ್ಣರಾಗುವುದೇ ನಿಮ್ಮ ಗುರಿಯಾಗಿದೆ. ಅಂದ ಮೇಲೆ ಹದಿನಾರು ಕಲಾ ಸಂಪೂರ್ಣರು ಅಂದರೆ ಪರಮ ಪೂಜ್ಯ ಪೂಜ್ಯ ಆತ್ಮರು. ಪರಮ ಪೂಜ್ಯ ಪೂಜ್ಯ ಆತ್ಮರ ಕರ್ತವ್ಯವೇ ಆಗಿದೆ ಆಶೀರ್ವಾದವನ್ನು ಕೊಡುವುದು. ಅಂದ ಮೇಲೆ ಆಶೀರ್ವಾದವನ್ನು ನೀಡುವಂತಹ ಸಂಸ್ಕಾರ ನಡೆದಾಡುತ್ತಾ ತಿರುಗಾಡುತ್ತಾ ಸಹಜ ಆಗಿ ಬಿಡಬೇಕು ಮತ್ತು ಸದಾ ಕಾಲಕ್ಕೋಸ್ಕರ ಆಶೀರ್ವಾದವನ್ನು ನೀಡುವಂತಹ ಸಂಸ್ಕಾರವನ್ನು ನಿಮ್ಮ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಿ. ನೀವೆಲ್ಲರೂ ಪೂಜ್ಯರಾಗಿದ್ದೀರಾ, ನೀವೆಲ್ಲರೂ ಹದಿನಾರು ಕಲಾ ಸಂಪೂರ್ಣರಾಗಿದ್ದೀರಾ. ಇದೇ ನಿಮ್ಮ ಗುರಿಯಾಗಿದೆ. ಬಾಪ್ದಾದರವರಿಗೆ ಮಕ್ಕಳನ್ನು ನೋಡಿ ಖುಷಿ ಇದೆ. ಯಾರೆಲ್ಲ ಹೋಂವರ್ಕ್ ಅನ್ನು ಮಾಡಿದ್ದೀರೋ ಆ ಎಲ್ಲಾ ಮಕ್ಕಳ ಮಸ್ತಕದಲ್ಲಿ ತಂದೆಯ ಮೂಲಕ ವಿಜಯದ ತಿಲಕ ಇಡಲ್ಪಟ್ಟಿದೆ. ಅಂದರೆ ತಂದೆಯ ಮೂಲಕ ನಿಮಗೆ ವಿಜಯದ ತಿಲಕ ಪ್ರಾಪ್ತಿಯಾಗಿದೆ. ಜೊತೆಗೆ ಸೇವೆಯ ಸಮಾಚಾರ ಕೂಡ ಎಲ್ಲಾ ಕಡೆಯಿಂದ ಬಾಪ್ತಾದರವರ ಬಳಿ ಬಂದು ತಲುಪಿದೆ. ಎಲ್ಲಾ ವರ್ಗದ ಕಡೆಯಿಂದ, ಎಲ್ಲಾ ಸೆಂಟರ್ನ ಕಡೆಯಿಂದ ಬಹಳ ಒಳ್ಳೆಯ ರಿಸಲ್ಟ್ ತಂದೆಯ ಬಳಿ ಬಂದು ತಲುಪಿದೆ. ಅಂದ ಮೇಲೆ ಹೋಂವರ್ಕ್ ಅನ್ನು ಮಾಡಿರುವ ಪ್ರತಿಯೊಬ್ಬರಿಗೂ ತಂದೆ ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ ಮತ್ತು ಜೊತೆಗೆ ಸೇವೆಯನ್ನು ಮಾಡಿರುವ ಕಾರಣ ಸೇವೆಗೋಸ್ಕರ ಸುಭಾಷ್ಯ, ಪದುಮಾ ಪದಂ ಗುಣದಷ್ಟು ಸುಭಾಷ್ಯ. ಪರಮಾತ್ಮ ತಂದೆ ಕೂಡ ನೋಡಿದರು, ಹಳ್ಳಿ ಹಳ್ಳಿಗೂ ಹೋಗಿ ಸಂದೇಶವನ್ನು ನೀಡುವಂತಹ ಸೇವೆಯನ್ನು ಮೆಜಾರಿಟಿ ಮಕ್ಕಳು ಬಹಳ ಚೆನ್ನಾಗಿ ಬಹಳಷ್ಟು ಏರಿಯಾದಲ್ಲಿ ಮಾಡಿದ್ದೀರಾ. ಅಂದ ಮೇಲೆ ದಯಾಹೃದಯಿಗಳಾಗಿ ಸೇವೆಯನ್ನು ಮಾಡಿದ್ದೀರಾ. ಆದ್ದರಿಂದ ಸೇವೆಯ ಉಮಂಗುತ್ಸಾಹದ ರಿಸಲ್ಟ್ ಬಹಳ ಚೆನ್ನಾಗಿ ಕಾಣಿಸುತ್ತಿದೆ. ನೀವು ಪರಿಶ್ರಮವನ್ನು ಪಡಲಿಲ್ಲ, ಆದರೆ ತಂದೆಯ ಬಗ್ಗೆ ಪ್ರೀತಿ ಇರುವ ಕಾರಣ, ಅಂದರೆ ತಂದೆಯ ಸಂದೇಶವನ್ನು ನೀಡುವ ಮಾತಿನ ಬಗ್ಗೆ ನಿಮಗೆ ಪ್ರೀತಿ ಇದೆ, ಪ್ರೀತಿಯಿಂದ ಸೇವೆಯನ್ನು ಮಾಡಿದ್ದೀರಾ. ಅಂದ ಮೇಲೆ ಪ್ರೀತಿಗೆ ರಿಟರ್ನ್ ಆಗಿ ಎಲ್ಲಾ ಸೇವಾದಾರಿಗಳಿಗೂ ಪರಮಾತ್ಮ ತಂದೆಯ ಮೂಲಕ ಪದುಮಾ ಪದಂ ಗುಣದಷ್ಟು ಪ್ರೀತಿ ಸ್ವತಃ ಪ್ರಾಪ್ತಿಯಾಗಿದೆ ಮತ್ತು ಪ್ರಾಪ್ತಿಯಾಗುತ್ತಿರುತ್ತದೆ. ಜೊತೆಗೆ ನೀವೆಲ್ಲರೂ ನಿಮ್ಮ ದಾದಿಯನ್ನು ಬಹಳಷ್ಟು ಸ್ನೇಹದಿಂದ ನೆನಪು ಮಾಡುತ್ತಿದ್ದೀರಾ. ದಾದಿಯ ಪ್ರೀತಿಗೆ ರಿಟರ್ನ್ ಅನ್ನು ಕೊಡುತ್ತಿದ್ದೀರಾ. ಪ್ರೀತಿಯ ಸುಗಂಧ ಬಾಪ್ತಾದರವರ ಬಳಿ ಬಹಳ ಚೆನ್ನಾಗಿ ಬಂದು ತಲುಪಿದೆ. ಈಗ ಮಧುಬನದಲ್ಲಿ ಎಷ್ಟೆಲ್ಲಾ ಕಾರ್ಯ ನಡೆಯುತ್ತಿದೆಯೋ, ಬಲೆ ವಿದೇಶದಲ್ಲಿ ಇರಬಹುದು ಅಥವಾ ಭಾರತದಲ್ಲಿ ಇರಬಹುದು, ಎಲ್ಲಾ ಕಾರ್ಯದಲ್ಲೂ ಒಬ್ಬರು ಇನ್ನೊಬ್ಬರಿಗೆ ಸಹಯೋಗವನ್ನು ನೀಡಿ, ಗೌರವವನ್ನು ನೀಡಿ, ಗೌರವ ಮತ್ತು ಸಹಯೋಗದ ಆಧಾರದಿಂದ ಬಹಳ ಚೆನ್ನಾಗಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ ಮತ್ತು ಮುಂದೆ ಕೂಡ ಕಾರ್ಯದಲ್ಲಿ ನಿಮಗೆ ಸಫಲತೆ ಸಿಕ್ಕೇ ಬಿಟ್ಟಿದೆ. ಏಕೆಂದರೆ ಸಫಲತೆ ನಿಮ್ಮ ಕೊರಳಿನ ಹಾರ ಆಗಿದೆ. ಪರಮಾತ್ಮ ತಂದೆಯ ಕೊರಳಿನ ಹಾರ ನೀವಾಗಿದ್ದೀರಾ.
ಪರಮಾತ್ಮ ತಂದೆ ಮಕ್ಕಳಿಗೆ ನೆನಪನ್ನು ಮಾಡಿಸಿದ್ದಾರೆ, ನೀವು ಎಂದೂ ಕೂಡ ಸೋಲಬೇಡಿ, ಏಕೆಂದರೆ ನೀವೆಲ್ಲರೂ ಪರಮಾತ್ಮ ತಂದೆಯ ಗಲೇಕಾ ಹಾರ್ ಅಂದರೆ ಕೊರಳಿನ ಹಾರ ಆಗಿದ್ದೀರಾ. ಆದ್ದರಿಂದ ಹಾರ್ ನಹಿ ಕಾನ ಅಂದರೆ ಸೋಲಬಾರದು. ಪರಮಾತ್ಮ ತಂದೆಯ ಕೊರಳಿನ ಹಾರ ಆದಂತವರು ಎಂದೂ ಸೋಲಲು ಸಾಧ್ಯ ಇಲ್ಲ. ಅಂದ ಮೇಲೆ ಈಗ ಸೋಲಬೇಕು ಅಥವಾ ತಂದೆಯ ಕೊರಳಿನ ಹಾರ ಆಗಬೇಕು? ಸೋಲಬಾರದು, ತಂದೆಯ ಕೊರಳಿನ ಹಾರ ಆಗಬೇಕು. ಒಳ್ಳೆಯದು ತಾನೆ? ಅಂದ ಮೇಲೆ ಎಂದೂ ಕೂಡ ಸೋಲಬೇಡಿ. ಸೋಲುವಂತಹ ಕೋಟ್ಯಾಂತರ ಆತ್ಮರು ಜಗತ್ತಿನಲ್ಲಿ ಇದ್ದಾರೆ. ನೀವೆಲ್ಲರೂ ಪರಮಾತ್ಮ ತಂದೆಯ ಕೊರಳಿನ ಹಾರದ ಮಾಲೆಯ ಮಣಿಯಾಗಿ ಪೋಣಿಸಲ್ಪಟ್ಟಿದ್ದೀರಾ. ಈ ರೀತಿ ತಂದೆಯ ಕೊರಳಿನ ಮಾಲೆಯ ಮಣಿಯಾಗಿದ್ದೀರಾ ತಾನೆ? ಅಂದ ಮೇಲೆ ಈಗ ಸಂಕಲ್ಪವನ್ನು ಮಾಡಿ, ಪರಮಾತ್ಮ ತಂದೆಯ ಪ್ರೀತಿಯ ಆಧಾರದಿಂದ ಮಾಯೆಯ ಎಷ್ಟೇ ಬಿರುಗಾಳಿ ಸಮ್ಮುಖಕ್ಕೆ ಬಂದರೂ ಕೂಡ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾದ ನಿಮ್ಮ ಸಮ್ಮುಖದಲ್ಲಿ ಮಾಯೆಯ ಬಿರುಗಾಳಿ ಕೂಡ ಬಹುಮಾನ ಆಗಿ ಪರಿವರ್ತನೆ ಆಗುತ್ತದೆ ಅನ್ನುವ ವರದಾನವನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಎಷ್ಟು ದೊಡ್ಡ ಪರ್ವತದ ಸಮಾನ ಪರಿಸ್ಥಿತಿ ಇರಬಹುದು, ಪರ್ವತದ ಸಮಾನ ಪರಿಸ್ಥಿತಿ ಕೂಡ ಬದಲಾಗಿ ಹತ್ತಿಯಾಗಿ ಬಿಡುತ್ತದೆ. ಈಗ ಸಮಯದ ಸಮೀಪತೆಗನುಸಾರವಾಗಿ ಈ ವರದಾನವನ್ನು ಪ್ರತಿಕ್ಷಣ ಅನುಭವದಲ್ಲಿ ತನ್ನಿ. ಅನುಭವದ ಅಧಿಕಾರಿಗಳಾಗಿ ಯಾವಾಗ ಬೇಕೋ ಆಗ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಎಕ್ಸರ್ಸೈಸ್ ಅನ್ನು ಮಾಡಿ. ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗುವಂತಹ ಎಕ್ಸರ್ಸೈಸ್ ಅನ್ನು ಮಾಡಿ. ಈಗೀಗ ಬ್ರಾಹ್ಮಣರಾಗಿ, ಈಗೀಗ ಸೂಕ್ಷ್ಮ ದೇವತೆಗಳಾಗಿ, ಈಗೀಗ ಅಶರೀರಿಯಾಗಿ ನಡೆದಾಡುತ್ತಾ ತಿರುಗಾಡುತ್ತಾ ಕಾರ್ಯ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ಒಂದು ನಿಮಿಷ ಅಥವಾ ಎರಡು ನಿಮಿಷ ಸಮಯವನ್ನು ಮಾಡಿಕೊಂಡು ಅಶರೀರಿ ಸ್ಥಿತಿಯ ಅಭ್ಯಾಸವನ್ನು ಮಾಡಿ. ಚೆಕ್ ಮಾಡಿಕೊಳ್ಳಿ, ನಾನು ಯಾವ ಸಂಕಲ್ಪವನ್ನು ಮಾಡಿದೆನು ಅದೇ ಸಂಕಲ್ಪದ ಸ್ವರೂಪದ ಅನುಭವವನ್ನು ಮಾಡಿದೆ ತಾನೆ? ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಸದಾ ಶ್ರೇಷ್ಠ ಸ್ವಮಾನಧಾರಿಯಾದಂತಹ ಮಕ್ಕಳಿಗೆ, ಸದಾ ಸ್ವಯಂ ಅನ್ನು ಪರಮ ಪೂಜ್ಯ ಮತ್ತು ಪೂರ್ವಜ ಎಂದು ಅನುಭವ ಮಾಡುವಂತಹ ಮಕ್ಕಳಿಗೆ, ಸದಾ ಸ್ವಯಂ ಅನ್ನು ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ಅನುಭವಿ ಸ್ವರೂಪ ಆತ್ಮನನ್ನಾಗಿ ಮಾಡಿಕೊಳ್ಳುವಂತವರಿಗೆ, ಸದಾ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತವರಿಗೆ, ಭ್ರುಕುಟಿಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತವರಿಗೆ, ಸದಾ ಶ್ರೇಷ್ಠ ಸ್ಥಿತಿಯ ಅನುಭವದಲ್ಲಿ ಸ್ಥಿತಾಗಿರುವಂತವರಿಗೆ, ಈ ರೀತಿ ನಾಲ್ಕೂ ಕಡೆ ಇರುವಂತಹ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಎಲ್ಲಾ ಕಡೆಯಿಂದ ಎಲ್ಲಾ ಮಕ್ಕಳ ಪತ್ರ, ಇಮೇಲ್ನ ಸಮಾಚಾರ ಬಾಪ್ತಾದರವರ ಬಳಿ ಬಂದು ತಲುಪಿದೆ. ಸೇವೆಯ ಫಲ ಮತ್ತು ಸೇವೆಯ ಶಕ್ತಿ ಎಲ್ಲಾ ಸೇವಾದಾರಿಗಳಿಗೂ ಪ್ರಾಪ್ತಿಯಾಗಿದೆ ಮತ್ತು ಪ್ರಾಪ್ತಿಯಾಗುತ್ತಿರುತ್ತದೆ. ಪ್ರೀತಿಯ ಪತ್ರ ಕೂಡ ಬಹಳಷ್ಟು ಬರುತ್ತಿರುತ್ತದೆ. ಪರಿವರ್ತನೆಯ ಪತ್ರ ಕೂಡ ತಂದೆಯ ಬಳಿ ಬಹಳಷ್ಟು ಬಂದು ತಲುಪುತ್ತಿರುತ್ತದೆ. ಪರಿವರ್ತನೆಯ ಶಕ್ತಿ ಉಳ್ಳಂತಹ ಆತ್ಮರಿಗೆ ಬಾಪ್ದಾದ ಅಮರ ಭವ ಅನ್ನುವ ವರದಾನವನ್ನು ನೀಡುತ್ತಿದ್ದಾರೆ.
ಯಾರೆಲ್ಲ ಸೇವಾದಾರಿಗಳು ಶ್ರೀಮತವನ್ನು ಚೆನ್ನಾಗಿ ಅನುಕರಣೆ ಮಾಡಿದ್ದೀರೋ, ಈ ರೀತಿ ಶ್ರೀಮತವನ್ನು ಅನುಕರಣೆ ಮಾಡಿರುವಂತಹ ಮಕ್ಕಳಿಗೆ ಬಾಪ್ದಾದ ತಿಳಿಸುತ್ತಾರೆ, ಸದಾ ಆಜ್ಞಾಪಾಲಕ ಮಕ್ಕಳಾಗಿ, ಸದಾ ಆಜ್ಞಾಪಾಲಕ ಮಕ್ಕಳಾದಂತಹ ನಿಮಗೆ ವಾಹ ಎಂದು ತಂದೆ ಹೇಳುತ್ತಾರೆ ಮತ್ತು ಬಾಪ್ದಾದ ಆಜ್ಞಾಪಾಲಕ ಮಕ್ಕಳೇ ಎಂದು ವರದಾನವನ್ನು ನೀಡುತ್ತಿದ್ದಾರೆ. ಮತ್ತು ಪ್ರೀತಿಯ ಪತ್ರವನ್ನು ಬರೆದಂತಹ ಮಕ್ಕಳನ್ನು ಪ್ರೀತಿಯಿಂದ ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಂಡು ಅತೀ ಪ್ರೀತಿಯನ್ನು ನೀಡುತ್ತಿದ್ದಾರೆ ಮತ್ತು ಅತೀ ಮಾಯೆಯ ವಿಘ್ನದಿಂದ ಭಿನ್ನ ಆಗುವಂತಹ ವರದಾನವನ್ನು ನೀಡುತ್ತಿದ್ದಾರೆ. ಅತೀ ಪ್ರೀತಿಯ ವರದಾನವನ್ನು ಕೂಡ ತಂದೆ ನೀಡುತ್ತಿದ್ದಾರೆ. ಮಾಯೆಯ ವಿಘ್ನದಿಂದ ಮುಕ್ತ ಆಗುವ ವರದಾನವನ್ನು ನೀಡುತ್ತಿದ್ದಾರೆ. ನಿಮ್ಮೆಲ್ಲರ ಮನಸ್ಸಿನಲ್ಲಿ ಈಗ ಯಾವ ಉತ್ಸಾಹ ಇದೆ? ಪ್ರತಿಯೊಬ್ಬರ ಮನಸ್ಸಿನಲ್ಲೂ ತಂದೆಯ ಸಮಾನ ಆಗಲೇಬೇಕು ಅನ್ನುವ ಉತ್ಸಾಹ ಇದೆ. ಇದೇ ಉತ್ಸಾಹ ಇದೆ ತಾನೆ? ಪಾಂಡವರು ಕೈಯನ್ನು ಎತ್ತಿ ತಂದೆಯ ಸಮಾನ ಆಗಲೇಬೇಕು ತಾನೆ? ನೋಡುತ್ತೇನೆ, ಮಾಡುತ್ತೇನೆ, ಆಗುತ್ತೇನೆ ಎಂದು ಹೇಳಬೇಡಿ, ಆದರೆ ತಂದೆಯ ಸಮಾನ ಆಗಲೇಬೇಕು. ಪಕ್ಕಾ ರೂಪದಲ್ಲಿ ಆಗುತ್ತೀರಾ ತಾನೆ? ಪಕ್ಕಾ ರೂಪದಲ್ಲಿ ಆಗುತ್ತೀರಾ ತಾನೆ? ಒಳ್ಳೆಯದು. ಪ್ರತಿಯೊಬ್ಬರು ಓಕೆ ಎಂದು ಕಾರ್ಡ್ನಲ್ಲಿ ಬರೆದು ನಿಮ್ಮ ಟೀಚರ್ನ ಬಳಿ ಚಾರ್ಟ್ನ ರೂಪದಲ್ಲಿ ಆ ಕಾರ್ಡನ್ನು ಕೊಡಿ. ಜಾಸ್ತಿ ಲೈನನ್ನು ಬರೆಯಬೇಡಿ. ಕಾರ್ಡನ್ನು ತೆಗೆದುಕೊಳ್ಳಿ, ಅದರಲ್ಲಿ ಓಕೆ ಎಂದು ಬರೆಯಿರಿ ಅಥವಾ ಒಂದು ಲೈನನ್ನು ಎಳೆಯಿರಿ, ಅಷ್ಟೇ ಸಾಕು. ಇಷ್ಟನ್ನು ಮಾಡಲು ಸಾಧ್ಯ ತಾನೆ? ಉದ್ದವಾದ ಪತ್ರವನ್ನು ಬರೆಯಬೇಡಿ. ಒಳ್ಳೆಯದು. ಇಂದಿನ ವರದಾನ ಆಗಿದೆ ಸಂಗಮ ಯುಗದಲ್ಲಿ ಪ್ರತ್ಯಕ್ಷ ಫಲದ ಮೂಲಕ ಶಕ್ತಿಶಾಲಿ ಆಗುವಂತಹ ಸದಾ ಸಮರ್ಥ ಆತ್ಮರಾಗಿ ಸಂಗಮ ಯುಗದಲ್ಲಿ ಯಾರೆಲ್ಲ ಆತ್ಮರು ಬೇಹದ್ದಿನ ಸೇವೆಗೆ ನಿಮಿತ್ತ ಆಗುತ್ತಾರೋ, ನಿಮಿತ್ತ ಆಗುವ ಕಾರಣ ಪ್ರತ್ಯಕ್ಷ ಫಲದ ಶಕ್ತಿ ಅವರಿಗೆ ಪ್ರಾಪ್ತಿಯಾಗುತ್ತದೆ. ಈ ಪ್ರತ್ಯಕ್ಷ ಫಲವೇ ಶ್ರೇಷ್ಠ ಯುಗದ ಫಲ ಆಗಿದೆ. ಇಂತಹ ಫಲವನ್ನು ತಿನ್ನುವಂತವರು ಶಕ್ತಿಶಾಲಿ ಆತ್ಮರಾಗುತ್ತಾರೆ. ಇಂತಹ ಫಲವನ್ನು ತಿನ್ನುವಂತಹ ಶಕ್ತಿಶಾಲಿ ಆತ್ಮರನ್ನು ಯಾವ ಪರಿಸ್ಥಿತಿಯು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಇಂತಹ ಫಲವನ್ನು ತಿನ್ನುವಂತಹ ಶಕ್ತಿಶಾಲಿ ಆತ್ಮರು ಎಂತಹ ಪರಿಸ್ಥಿತಿಯ ಮೇಲೂ ಕೂಡ ಸಹಜವಾಗಿ ವಿಜಯವನ್ನು ಪಡೆದುಕೊಳ್ಳುತ್ತಾರೆ. ಅವರು ಸಮರ್ಥ ತಂದೆಯ ಜೊತೆಗಿರುವ ಕಾರಣ ವ್ಯರ್ಥದಿಂದ ಸಹಜವಾಗಿ ಮುಕ್ತ ಆಗುತ್ತಾರೆ. ವಿಷದಿಂದ ಕೂಡಿರುವಂತಹ ಸರ್ಪದ ಸಮಾನ ಪರಿಸ್ಥಿತಿಯ ಮೇಲೂ ಕೂಡ ಅವರು ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ನೆನಪಾರ್ಥದ ರೂಪದಲ್ಲಿ ಭಕ್ತಿಯಲ್ಲಿ ತೋರಿಸುತ್ತಾರೆ, ಶ್ರೀಕೃಷ್ಣ ಸರ್ಪದ ತಲೆಯ ಮೇಲೆ ನೃತ್ಯವನ್ನು ಮಾಡಿದರು ಎಂದು. ಇಂದಿನ ಶ್ಲೋಗನ್ ಆಗಿದೆ, ಪಾಸ್ ವಿತ್ ಆನರ್ ಆಗಿ ಕಳೆದು ಹೋಗಿದ್ದು ಪಾಸ್ ಆಯಿತು ಎಂದು ತಿಳಿದುಕೊಳ್ಳಿ ಮತ್ತು ಸದಾ ಪರಮಾತ್ಮ ತಂದೆಯ ಪಾಸ್ ಅಂದರೆ ತಂದೆಯ ಬಳಿ ಇರಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿಯಲ್ಲಿ ಸ್ಥಿತಾಗುವ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಹೇಗೆ ಬಾಪ್ದಾದ ಅಶರೀರಿ ಸ್ಥಿತಿಯಿಂದ ನಂತರ ಶರೀರದಲ್ಲಿ ಬರುತ್ತಾರೆ, ಅದೇ ರೀತಿ ಮಕ್ಕಳಾದ ನೀವು ಕೂಡ ಅಶರೀರಿಯಾಗಿ ನಂತರ ಶರೀರದಲ್ಲಿ ಬರಬೇಕು. ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತಾಗಿ ನಂತರ ವ್ಯಕ್ತದಲ್ಲಿ ಬರಬೇಕು. ಹೇಗೆ ಈ ಶರೀರವನ್ನು ತ್ಯಾಗ ಮಾಡುವುದು ಮತ್ತು ಶರೀರವನ್ನು ಧಾರಣೆ ಮಾಡಿಕೊಳ್ಳುವಂತಹ ಅನುಭವ ಎಲ್ಲರಿಗೂ ಇದೆ, ಅದೇ ರೀತಿ ಯಾವಾಗ ಬೇಕೋ ಆಗ ಶರೀರದ ಅಭಿಮಾನವನ್ನು ತ್ಯಾಗ ಮಾಡಿ ಅಶರೀರಿಯಾಗಿ ಮತ್ತು ಯಾವಾಗ ಬೇಕೋ ಆಗ ಶರೀರದ ಆಧಾರವನ್ನು ತೆಗೆದುಕೊಂಡು ಕರ್ಮವನ್ನು ಮಾಡಿ ಸಂಪೂರ್ಣ ಹೇಗೆ ಅನುಭವವನ್ನು ಮಾಡಬೇಕು ಅಂದರೆ ಈ ಸ್ಥೂಲ ಶರೀರವೇ ಬೇರೆ ಆಗಿದೆ, ಈ ಶರೀರವನ್ನು ಧಾರಣೆ ಮಾಡಿಕೊಂಡಿರುವಂತಹ ಆತ್ಮನಾದ ನಾನೇ ಬೇರೆ ಆಗಿದ್ದೇನೆ ಎಂದು. ಒಳ್ಳೆಯದು. Omshanti.